ಅನುಮತಿ ಇಲ್ಲದೆ ಭೂತ ದಹನ ನಡೆಸಿದ ಪ್ರತಿಭಟನಾಕಾರರನ್ನ ಸದ್ಯ ಪೊಲೀಸರು ಬಂಧಿಸಿರುವ ಘಟನೆ ಕೋಲಾರದಲ್ಲಿ ನಡೆದಿದೆ. ಕೋಲಾರ ನಗರದ ಹೊರವಲಯದ ಶನಿವಾರ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಹಿರಿಯ ಕಾಂಗ್ರೆಸ್ ನಾಯಕರ ಎದುರಿನಲ್ಲಿಯೇ ಕಾರ್ಯಕರ್ತರು ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿತ್ತು. ಈ ಗಲಾಟೆಯಲ್ಲಿ ಕಾರ್ಯಕರ್ತರು ಜಿಲ್ಲಾಧ್ಯಕ್ಷ ಲಕ್ಷ್ಮೀನಾರಾಯಣ್ ಮೇಲೆ ಹಲ್ಲೆ ನಡೆಸಿದರು. ಈ ಹಲ್ಲೆಗೆ ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್ ಕೈವಾಡವಿದೆ ಎಂದು ಆರೋಪಿಸಿ ಹಿಂದುಳಿದ ವರ್ಗಗಳ ಕಾರ್ಯಕರ್ತರು ಭಾನುವಾರ ಕೋಲಾರ ನಗರದಲ್ಲಿ ಪ್ರತಿಭಟನೆ ನಡೆಸಿ ಅನಿಲ್ ಕುಮಾರ್ ಭೂತ ದಹನಕ್ಕೆ ಮುಂದಾದರು.
MLC Anil ಕುಮಾರ್ಗೆ, MLC Anil ಕುಮಾರ್ಗೆ.
ಈ ವೇಳೆ ಪೊಲೀಸ್ ಅನುಮತಿ ಇಲ್ಲದೆ ಪ್ರತಿಭಟನೆ ನಡೆಸಿ ಭೂತದಹನ ನಡೆಸಿದ್ದ ಹಿಂದುಳಿದ ವರ್ಗಗಳ ಮುಖಂಡ ಶ್ರೀನಿವಾಸಪುರದ ವೇಣು ಅವರನ್ನ ನಗರ ಠಾಣೆ ಪೊಲೀಸರು ಬಂಧಿಸಿ ಕರೆದೊಯ್ದರು. ವರದಿ ಸಾಯಿನಾಥ್ ದರ್ಗಾ, ಕೋಲಾರ.
ನಂಗೆ ಆಕ್ರೋಶ.
ನಿಂಗೆ ರೋಡಲ್ಲ ಬೆಂಕಿ ಹಾಕೊಂಡು ಯಾಕಲ್ಲ ನೀನು?
ಎಲ್ಲ ಕೇಳಲ್ಲ.
ಸುಮ್ಮನೆ ಯಾಕೋ ದೊಡ್ಡ ಮನುಷ್ಯ, ನಾವು ಪೊಲೀಸ್ನವ್ರು ಏನ್ ಮಾತಾಡ್ತೀರಿ? ರೋಡಲ್ಲಿ ಬೆಂಕಿ ಹಾಕ್ತೀರಾ? ಮಾನ ಮರ್ಯಾದೆ ಬಗ್ಗೆ ಇರ್ತಾ ಇಲ್ಲ ದೊಡ್ಡ ಮನುಷ್ಯ.
ಪರ್ಮಿಷನ್
ಇದಾಗಿದೆ ನಿನ್ಗೆ.
ಏನ್ ಮಾತಾಡ?
ರೋಡಲ್ಲಿ ಬೆಂಕಿ ಹಾಕ್ತೀರಾ? ಇರ್ತಾ ಇಲ್ಲ ದೊಡ್ಡ ಮನುಷ್ಯ. ಇದಾಗಿದೆ ನಿನ್ಗೆ. ಮಾತಾಡೋದ್ ನೀವು ಜನಂದನೆ ಮಾಡಿ ಕೆಲಸ ಮಾಡ್ದಾಗ ಮಾತಾಡ್ತೀಯ. ಏನ್ ಮಾಡೋದು?
ಪರ್ಮಿಷನ್ ತಗೊಂಡಿದ್ಯಾ?
ರೋಡಲ್ಲಿ ಬೆಂಕಿ ಹಾಕ್ತೀಯ, ಸಿಗ್ತಾವ್ ನೀನು. ರೋಡಲ್ಲ ನಿಮ್ಮ ಅಪ್ಪನ ಮನೆ ಆಸ್ತಿನ ಇದು? ರೋಡಲ್ವಾ ಇದು? ಯಾಕೆ ಹಾಕ್ತೀಯ ಬೆಂಕಿ ನೀನು? ಏಯ್, ಬೆಂಕಿ ಯಾಕೆ ಹಾಕ್ತೀಯ? ಮಾನ ಮರ್ಯಾದೆ ಬೇಡ, ವಯಸ್ಸಾಗಿದೆ. ಬೆಂಕಲ್ಲಿ ರೋಡಲ್ಲಿ ಬೆಂಕಿ ಹಾಕಿದ್ಯಾ? ಯಾವನ್ ಕೇಳಿದ ನೀನು? ನಿಮ್ಮ ಅಪ್ಪನ ಮನೆ ಆಸ್ತಿನ ಇದು? ಏಯ್, ನಿಮ್ಮ ಅಪ್ಪನ ಆಸ್ತಿ ಇದು? ಎಲ್ಲಂದ್ರೆ ಬೆಂಕಿ ಹಾಕಕ್ಕೆ ಯಾರು ಪಾಪ ನಿನ್ಗಿರ್ಬೇಕು, ನಾನು ನಿನ್ಗಿರ್ಬೇಕು. ರೋಡಲ್ಲೆಲ್ಲ ಬೆಂಕಿ ಹಾಕೋದು ನಿನ್ಗಿರ್ಬೇಕು ಪರಿಜ್ಞಾನ.
ಯಾರಿಗಾಗ್ಲಿ ಹೇಗೆ ನಾನು ಹೇಳೋದು ಕೇಳಿ, ಫಸ್ಟ್.
ನೀವೇನ್ ಜನಂದನೆ ಕೆಲಸ ಮಾಡಿದ್ದೀರಾ?